ಎಲ್ಲ ನಾವು ವೃತ್ತಿಯಲ್ಲಿ ನಂದೊಂದು ಘೋಷವಾಕ್ಯನೇ ನಾನು ಪಾಲನೆ ಮಾಡ್ಕೊ ಬಂದೀನಿ, ಚಿಕಿತ್ಸೆ ಮೊದಲು ಹಣ ಪಾವತಿ ನಂತರ ಅಂತ. ಆದ್ರೆ ಈಗ ತಮ್ಮ ಮುಂದೆ ತಮ್ಮ ಮುಂದೆ ನಾನು ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಮತ ಮೊದಲು ಸೇವೆ ನಿರಂತರ ಅಂತ.
ನಮಸ್ಕಾರ ಸ್ನೇಹಿತರೆ, ಈಸಿ ಟು ಕನ್ನಡಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ bjp ಅಭ್ಯರ್ಥಿಯಾಗಿ Dr.CN Manjunath ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಇವರು ಭಾಷಣವನ್ನು ಮಾಡುವಾಗ ಯಾರನ್ನೂ ಟೀಕೆ ಮಾಡಲಿಲ್ಲ. ತಮ್ಮ ಪಕ್ಷದ ಸಾಧನೆಗಳನ್ನು ಮುಂದಿಟ್ಟು ಮತಯಾಚನೆಯನ್ನ ಮಾಡಿದರು. ಇವರ ಭಾಷಣವನ್ನು ನೀವು ನೋಡಿದರೆ ಇಂಥವರೇ ಆರಿಸಿ ಗೆದ್ದು ಬರಬೇಕು ಅಂತ ನಿಮಗೂ ಅನಿಸುತ್ತೆ.
ಇವತ್ತು ಫುಡ್ ಸೆಕ್ಯೂರಿಟಿ ಬಗ್ಗೆ ನಾವು ಮಾತಾಡ್ತೇವೆ. ಈ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಯಾರು? ಈ ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಅದನ್ನ ನಾವು ತಲುಪಿಸ್ಬೇಕಾಗಿದೆ ಜನರಿಗೆ. ಯಾಕೆಂದ್ರೆ ಇವತ್ತು ಫುಡ್ ಸೆಕ್ಯೂರಿಟಿ ಸುಮಾರು ಅರವತ್ತು ಕೋಟಿ ಜನರಿಗೆ ನಮ್ಮ ದೇಶದಲ್ಲಿ ಆ, ಕೊಡ್ತಾ ಇದ್ದಾರೆ. ನಂತರ ನಾವು ಇವತ್ತು ಹೃದಯಾಘಾತ ಅನ್ನೋದು ಕೇವಲ ಶ್ರೀಮಂತರ ಕಾಯಿಲೆ ಆಗಿಲ್ಲ, ಇದು ಕೇವಲ ನಗರವಾಸಿಗಳ ಕಾಯಿಲೆ ಆಗಿಲ್ಲ, ಬಡ ಜನರ, ಬಡ ರೈತರ ಮತ್ತು ಕೂಲಿ ಕಾರ್ಮಿಕರ ಕಾಯಿಲೆ ಕೂಡ ಆಗಿದೆ. ಹೇಳದೇ ಆದ್ರೆ ಇವತ್ತು ಈ ಹೃದಯಾಘಾತ ಒಂದು ಜಾತ್ಯತೀತ ಕಾಯಿಲೆ ಆಗಿದೆ ಅಂತ ಹೇಳ್ಬೋದು. ಎಲ್ಲರಿಗೂ ಬರ್ತಾ ಇದೆ ಅದು. ಮೊದಲು ಈ ರಕ್ತನಾಳ ಬ್ಲಾಕೇಜ್ ಆದಾಗ ಸ್ಟೆಂಟ್ ಅಂತ ಕೂರಿಸ್ತೀವಿ. ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡಿ ಆ ರಕ್ತನಾಳವನ್ನ ನಾವು ಸರಿ ಮಾಡ್ತೀವಿ. ಈ ಸ್ಟೆಂಟ್ ಬೆಲೆ ಏನಿತ್ತು ಅಂದ್ರೆ ಮೊದಲು ಎಪ್ಪತ್ ಸಾವಿರ, ಒಂದು ಲಕ್ಷ ಇತ್ತು. ನರೇಂದ್ರ ಮೋದಿ ಅವರ ಸರ್ಕಾರ, ಅನಂತಕುಮಾರ್ ಅವರು ಇದ್ರು ಆವಾಗ, ಎರಡ್ ಸಾವಿರದ ಹದಿನೈದು ಅನ್ಸುತ್ತೆ, ಆವಾಗ ಈ ಸ್ಟೆಂಟ್ ಬೆಲೆಯನ್ನ ಎಪ್ಪತ್ ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ಇಳಿಸಲಾಗಿದೆ. ಸೊ ಹೀಗಾಗಿ ಹಲವಾರು ಇವತ್ತು ಈ ಇವತ್ತು ತಮ್ಮೆಲ್ಲರ ಕೈಯಲ್ಲಿ ಇತಿಹಾಸ ಬರೆಯತಕ್ಕಂಥ ಒಂದು ಶಕ್ತಿ ಇದೆ ಮತ್ತು ಭವಿಷ್ಯವನ್ನ ರೂಪಿಸುವಂತ ಒಂದು ಶಕ್ತಿ ಇದೆ. ಸದೃಢ ಭಾರತ ಮತ್ತು ಬಲಿಷ್ಠ ಭಾರತವನ್ನ ಕಟ್ಟಲಿಕ್ಕೆ ನಾವೆಲ್ಲ ಸಾಕ್ಷಿ ಆಗ್ಬೇಕು. ನಾವು ಯಾವಾಗ್ಲೂ ಟೀಕೆ ಮಾಡೋದು ಬೇಡ, ನಮ್ಮ ಸಾಧನೆಗಳನ್ನ ಹೇಳ್ಕೊಳ್ಳೋಣ. ಟೀಕೆ ಯಾಕೆಂದ್ರೆ ಟೀಕೆಗಳು ಸಾಯುತ್ತವೆ, ಆದರೆ ಸಾಧನೆಗಳು ಜೀವಂತವಾಗಿ ಯಾವಾಗ್ಲೂ ಇರ್ತವೆ.